ನಮಸ್ಕಾರ ಸ್ನೇಹಿತರೆ, ಟಿ ಟ್ವೆಂಟಿ ಕ್ರಿಕೆಟ್ನ ಯುಗದಲ್ಲಿ Test Cricket ಕಳ್ಕೊಳ್ತಾ ಇದ್ದ ಮೆರುಗನ್ನ ಉಳಿಸುವಲ್ಲಿ ದೊಡ್ಡ ಪಾತ್ರ ನಿಭಾಯಿಸಿದ್ದು Virat Kohli. ಆ ಫಾರ್ಮೆಟ್ಗೆ ಈಗ ಗುಡ್ ಬೈ ಹೇಳಿದ್ದಾರೆ. ಬ್ಯುಸಿ ಶೆಡ್ಯೂಲ್ನಲ್ಲಿ ಅಥವಾ ಸ್ಕೆಡ್ಯೂಲ್ನಲ್ಲಿ ಓಡೋ ಜನರನ್ನ ಸೆಳೆದು ಐದು ದಿನ ಸ್ಟೇಡಿಯಂನಲ್ಲಿ ಕೂರಿಸಿ ಮಾಸ್ಟರ್ ಕ್ಲಾಸ್ ಆಟ, ಅಗ್ರೆಷನ್, ಸ್ವ್ಯಾಗ್, ಸ್ಲೆಡ್ಜಿಂಗ್, ಎಂಟರ್ಟೈನ್ಮೆಂಟ್, ದಾಖಲೆಗಳ ರಸದೌತಣವನ್ನು ಕೊಡ್ತಾ ಇದ್ದ. Test Cricket ಕೂಡ ಒಂದು ಅಗ್ರೆಸಿವ್ ಚಾಲೆಂಜಿಂಗ್ ಗೇಮ್ ರೀತಿ ಅದಕ್ಕೊಂದು ಎಲೆಕ್ಟ್ರಿಫಿಕೇಶನ್ ಮಾಡ್ತಾ ಇದ್ದ Virat Kohli. Cap number two six nine ಇನ್ನು ಮುಂದೆ ಫೀಲ್ಡ್ಗಿಳಿಯಲ್ಲ. ಟಿ ಟ್ವೆಂಟಿ ವಿಶ್ವಕಪ್ ಗೆಲುವಿನ ನಂತರ Rohit Sharma ಜೊತೆಗೇನೆ ಅಂತಾರಾಷ್ಟ್ರೀಯ ಟಿ ಟ್ವೆಂಟಿ ಕ್ರಿಕೆಟ್ಗೆ ವಿದಾಯ ಹೇಳಿದರು. ಈಗ ಜೋಡೆತ್ತುಗಳಲ್ಲಿ ಒಂದಾದ Rohit Sharma ಟೆಸ್ಟ್ ಕ್ರಿಕೆಟ್ಗೂ ರಿಟೈರ್ಮೆಂಟ್ ಕೊಟ್ಟ ಬೆನ್ನಲ್ಲೇ ಮೂರೇ ದಿನಕ್ಕೆ ಇನ್ನೊಂದು ಎತ್ತು ವಿರಾಟ್ ಕೂಡ ಅನೌನ್ಸ್ ಮಾಡಿದ್ದಾರೆ, ಟೆಸ್ಟ್ ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ್ದಾರೆ. ಸ್ನೇಹಿತರೆ, ಆರಂಭದಲ್ಲೇ ಮಾಹಿತಿ ಬಂದಿತ್ತು ಕೆಲ ದಿನಗಳ ಮುಂಚೆನೆ ವಿರಾಟ್ ತಮ್ಮ ಅನೌನ್ಸ್ಮೆಂಟ್ ಪ್ಲಾನ್ ಬಗ್ಗೆ ಬಿ ಸಿ ಸಿ ಐಗೆ ಕಮ್ಯುನಿಕೇಟ್ ಮಾಡಿದ್ದಾರೆ ಅನ್ನೋ ವರದಿಗಳು ಬಂದಿದ್ವು. ಆಗಲೇ ಅಭಿಮಾನಿಗಳಿಗೆ ಹಾರ್ಟ್ ಬ್ರೇಕ್ ಆಗಿತ್ತು. ಬಿ ಸಿ ಸಿ ಐ ಇನ್ನೊಂದ್ಸಲ ಯೋಚನೆ ಮಾಡಿ ಅಂತ ಹೇಳಿದೆ ಅನ್ನೋ ರಿಪೋರ್ಟ್ಸ್ ಕೂಡ ಬಂದಿದ್ವು. ಆದ್ರೀಗ ಅಧಿಕೃತವಾಗಿ ತಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ಮೂಲಕ ವಿರಾಟ್ ಅಂತಾರಾಷ್ಟ್ರೀಯ ಟೆಸ್ಟ್ ಕ್ರಿಕೆಟ್ಗೆ ರಿಟೈರ್ಮೆಂಟ್ ಅನೌನ್ಸ್ ಮಾಡಿದ್ದಾರೆ. ಒ ಡಿ I ಆಡ್ತಾರೆ ಇನ್ನೂ ಕೂಡ, ಟಿ ಟ್ವೆಂಟಿ ಮತ್ತು ಟೆಸ್ಟ್ ಎರಡನ್ನ ಬಿಟ್ಟಂಗಾಗಿದೆ. ಈಗ ಟೆಸ್ಟ್ ಜೆರ್ಸಿ ತೊಟ್ಟು ಈಗ ಹದಿನಾಲ್ಕು ವರ್ಷ ತುಂಬಿದೆ. ಈ ಫಾರ್ಮ್ಯಾಟ್ನಲ್ಲಿ ಜರ್ನಿ ಇಷ್ಟೆಲ್ಲ ಚೆನ್ನಾಗಿರುತ್ತಂತ ಊಹೆನೇ ಮಾಡಿರಲಿಲ್ಲ. ಈ ಫಾರ್ಮ್ಯಾಟ್ ನನ್ನನ್ನು ಟೆಸ್ಟ್ ಮಾಡಿದೆ, ಒಳ್ಳೆ ಶೇಪ್ ಕೊಟ್ಟಿದೆ, ಜೀವನ ಪೂರ್ತಿ ಅಳವಡಿಸಿಕೊಳ್ಳಬಹುದಾದಂತಹ ವ್ಯಾಲ್ಯೂಸ್ನ ಕೂಡ ಈ ಟೆಸ್ಟ್ ಫಾರ್ಮ್ಯಾಟ್ ನಂಗೆ ಹೇಳಿಕೊಟ್ಟಿದೆ. ಈ ಫಾರ್ಮ್ಯಾಟ್ನಿಂದ ದೂರ ಹೋಗೋದು ಈಸಿ ಅಲ್ಲ, ಆದರೆ ಈ ನಿರ್ಧಾರ ಸರಿ ಅಂತ ಅನ್ನಿಸ್ತಾ ಇದೆ ಅಂತ ಭಾವನಾತ್ಮಕವಾಗಿ Virat Kohli ಹೇಳಿದ್ದಾರೆ. ಅಭಿಮಾನಿಗಳು ಸೇರಿ ಎಲ್ರಿಗೂ thanks ಹೇಳಿದ್ದಾರೆ. ನನ್ನ ಟೆಸ್ಟ್ ಕರಿಯರನ್ನು ತಿರುಗಿ ನೋಡಿದಾಗ ಸ್ಮೈಲ್ ಮಾತ್ರ ಇರುತ್ತೆ ಅಂತ ಭಾವುಕರಾಗಿ ಹೇಳಿದ್ದಾರೆ. ಅವ್ರಿಗಷ್ಟೇ ಅಲ್ಲ, ಯಾರೇ ಅವರ ಟೆಸ್ಟ್ ಕರಿಯರನ್ನು ಹತ್ತಿರದಿಂದ ನೋಡಿದವ್ರಿಗೂ ಕೂಡ ಹೀಗೆ ಫೀಲ್ ಆಗುತ್ತೆ. ಡೆಬ್ಯೂನಲ್ಲೇ ಕೆರಿಬಿಯನ್ ಬೌಲರ್ಗಳಿಗೆ ಪಪ್ಪಿ. ಯಾವ ಪಪ್ಪಿ ಅಂತ ಕೇಳ್ತೀರಾ? ಈ ವಿಜುವಲ್ಸ್ ನೋಡಿ. ಎರಡು ಸಾವಿರದ ಹನ್ನೊಂದರ ಜೂನ್ ಇಪ್ಪತ್ತು ವೆಸ್ಟ್ ಇಂಡೀಸ್ ವಿರುದ್ಧ ವಿರಾಟ್ ಟೆಸ್ಟ್ ಕ್ರಿಕೆಟ್ಗೆ ಪದಾರ್ಪಣೆ ಮಾಡಿದ್ರು. ಕಿಂಗ್ಸ್ಟನ್ನಲ್ಲಿ ನಡೆದ ಪಂದ್ಯ. ಮೊದಲ ಇನ್ನಿಂಗ್ಸ್ನಲ್ಲೇ ಬೌಲರ್ ಫಿಡೆಲ್ ಎಡ್ವರ್ಡ್ ಜೊತೆಗೆ ಮಾತಿನ ಚಕಮಕಿ ಶುರುವಾಯಿತು. ಫಿಡೆಲ್ ಕೊಹ್ಲಿಗೆ ಬೌನ್ಸರ್ ಮೇಲೆ ಬೌನ್ಸರ್ ಹಾಕ್ತಾ ಇದ್ರು, ಬಾಲ್ ಎಸೆದು ಗುರಾಯಿಸ್ತಿದ್ರು. ಆ ಕಡೆಯಿಂದ ಕೊಹ್ಲಿ ಈ ರೀತಿ ಫ್ಲೈಯಿಂಗ್ ಕಿಸ್ ಕೊಡ್ತಾ ಇದ್ರು. ಒಂದು, ಎರಡು, ಮೂರು, ಗಾಳಿಯಲ್ಲಿ ಮುತ್ತಿನ ಮಳೆನೇ ಹರಿತು. ಫಿಡೆಲ್ ಎಡ್ವರ್ಡ್ಗೆ ತಲೆಬಿಸಿ ಆಯ್ತು, ಏನು ಮಾಡೋದಪ್ಪ ಈಗ ಅಂತ. ಮೊದಲ ಪಂದ್ಯದಲ್ಲೇ ಆ ಲೆವೆಲ್ನ ಅಗ್ರೆಷನ್ ಮತ್ತು ರಿಟಾಲಿಯೇಷನ್ನ ಮೈಂಡ್ಸೆಟ್. ಬ್ಯಾಟಿಂಗ್ ಮಾಡುವಾಗ ಬೌಲರ್ಗಳ ವಿರುದ್ಧ, ಫೀಲ್ಡಿಂಗ್ ಮಾಡುವಾಗ ಎದುರಾಳಿ ಬ್ಯಾಟರ್ಗಳೊಂದಿಗೆ ಅದೇ ಅಗ್ರೆಷನ್. ಹದಿನಾಲ್ಕು ವರ್ಷಗಳಿಂದ ಇಂಟೆನ್ಸಿಟಿ ಚೂರು ಡೌನ್ ಆಗಿಲ್ಲ. ಇವಾಗಲೂ ನೋಡಿ, ಬೇರೆ ಯಾವುದೋ ಆಟಗಾರ ಒಂದು ಸಿಕ್ಸ್ ಹೊಡೆದ್ರು ಕೂಡ ಇವ್ರಿಗೆ ಬರೋ ಜೋಶು, ವಿಕೆಟ್ ತೆಗೆದಾಗ ಇವ್ರಿಗೆ ಬರೋ ಜೋಶು, ಇವ್ರು ಫೀಲ್ಡಿಂಗ್ ಮಾಡ್ತಿರ್ಬೇಕಾದ್ರೆ ಇವರ ಬೌಲರ್ಗೆ ಎದುರಾಳಿ ಬ್ಯಾಟ್ಸ್ಮನ್ ಏನಾದರೂ ಸಿಕ್ಸ್ ಹೊಡೆದ ಅಂದರೆ, ನೆಕ್ಸ್ಟ್ ಏನಾದರೂ ಔಟ್ ಆದ ಅಂದರೆ ಅವರು ಅವಾಗ ತೋರಿಸುವಂಥ ಆರ್ಭಟ, ಹೊಡೆದಿಯಾ ಹೋಗಿ ಈಗ ಅಂಥೇಳಿ, ಅದೆಲ್ಲ ನೋಡಿದ್ರೆ ಆಶ್ಚರ್ಯ ಆಗುತ್ತೆ. ಶುಭ್ಮನ್ ಗಿಲ್ರನ್ನ Virat Kohli ಒಂಥರ ನನ್ನ ನೆಕ್ಸ್ಟ್ ಇವನೇ ಅನ್ನೋ ಥರದಲ್ಲಿ ಯಾವಾಗಲೂ ಕೂಡ ಪ್ರೊಜೆಕ್ಟ್ ಮಾಡ್ತಾ ಬಂದಿದ್ರಲ್ಲ ಈ ಹಿಂದೆನೂ ಕೂಡ. ಆದರೆ ಏನಾಯಿತು, ಭುವನೇಶ್ವರ್ ಕುಮಾರ್ಗೆ ಒಂದು ಸಿಕ್ಸ್ ಹೊಡೆದ್ರು ಶುಭ್ಮನ್ ಗಿಲ್, ಅದಾದಮೇಲೆ ಔಟ್ ಆಗಿಬಿಟ್ರು. ಆ ಟೈಮ್ನಲ್ಲಿ ಎಕ್ಸ್ಪ್ರೆಷನ್ ನೋಡಬೇಕಾಗಿತ್ತು Virat Kohli ದು. ಈ ಭುವನೇಶ್ವರ್ ಕುಮಾರ್ ಅಂತ ಬರೋದೇನೋ, ಬೆಂತಟ್ಟೋದೇನೋ, ಶುಭ್ಮನ್ ಗಿಲ್ ಕಡೆ ನೋಡಿ ಹೇ ಹೂ ಹೇ ಹೂ ಅಂತ ಹೇಳೋದೇನು, ಹೋದ ಆ ಕಡೆ ಅಂತೆಲ್ಲ ಆ ರೀತಿ ಕಿರ್ಚಾಡೋದೇನು ನೋಡಬೇಕಾಗಿತ್ತು. ಕೊಹ್ಲಿ ಒಂದು ಬೇರೆದೇ ಕಳೆಯನ್ನು ತಗೊಂಬರ್ತಾರೆ ಆಟಕ್ಕೆ. ಇದು ಮೊನ್ನೆ ಮೊನ್ನೆ I P ಎಲ್ನಲ್ಲಾಗಿತ್ತು. ಇನ್ನು ಸ್ನೇಹಿತರೆ, ಕಳೆದ ಜನವರಿಯಲ್ಲಿ ಬಾರ್ಡರ್ ಗವಾಸ್ಕರ್ ಟ್ರೋಫಿಯ ಕೊನೆ ಪಂದ್ಯ ಸಿಡ್ನಿಲಿ ನಡೀತು. Virat Kohli ಅವರ ನೂರಿಪ್ಪತ್ತ್ಮೂರನೇ ಟೆಸ್ಟ್ ಅದು. ಅದೇ ಅವರ ಟೆಸ್ಟ್ ಕರಿಯರ್ನ ಕೊನೆಯ ಮ್ಯಾಚ್ ಆಗುತ್ತೆ ಅಂತ ಯಾರಿಗೂ ಗೊತ್ತಿರಲಿಲ್ಲ ಅಷ್ಟೇ. ಕೊಹ್ಲಿ ಆಡಿರೋ ನೂರಿಪ್ಪತ್ತ್ಮೂರು ಟೆಸ್ಟ್ ಪಂದ್ಯಗಳ ಪೈಕಿ ಅರವತ್ತೆಂಟು ಪಂದ್ಯಗಳಲ್ಲಿ ಅವರೇ ಕ್ಯಾಪ್ಟನ್, ಅತ್ಯಂತ ಯಶಸ್ವಿ ನಾಯಕ. ಎರಡು ಸಾವಿರದ ಹನ್ನೊಂದರ ಜೂನ್ನಲ್ಲಿ ಕೊಹ್ಲಿ ಮೊದಲ ಟೆಸ್ಟ್ ಆಡಿದ್ರೆ ಅದಾದ ಮೂರೇ ವರ್ಷ ಎರಡು ಸಾವಿರದ ಹದಿನಾಲ್ಕರ ಡಿಸೆಂಬರ್ನಲ್ಲಿ ಟೆಸ್ಟ್ ಟೀಮ್ನ ಕ್ಯಾಪ್ಟನ್ ಆದರು. ಬಾರ್ಡರ್ ಗವಾಸ್ಕರ್ ಟ್ರೋಫಿಯಲ್ಲೇ ಸೀರೀಸ್ ಮಧ್ಯದಲ್ಲೇ ಧೋನಿ ವಿರಾಟ್ಗೆ ಕ್ಯಾಪ್ಟನ್ಸಿಯನ್ನು ಹಸ್ತಾಂತರ ಮಾಡಿದ್ರು. ಕ್ಯಾಪ್ಟನ್ಸಿ ಡೆಬ್ಯೂನಲ್ಲಿ ಆಸೀಸ್ ವಿರುದ್ಧ ಎರಡು ಇನ್ನಿಂಗ್ಸ್ನಲ್ಲಿ ಸೆಂಚುರಿ ಬಾರಿಸಿದ್ರು. ಈ ರೆಕಾರ್ಡ್ ಕೊಹ್ಲಿ ಹಾಗೂ ಲೆಜೆಂಡರಿ ಗ್ರೆಗ್ ಚಾಪೆಲ್ ಹೆಸರಲ್ಲಿ ಮಾತ್ರ ಇರೋದು. ಅಲ್ಲಿಂದ ಎರಡು ಸಾವಿರದ ಇಪ್ಪತ್ತೆರಡರ ಜನವರಿವರೆಗೆ ಬರೋಬ್ಬರಿ ಎಂಟು ವರ್ಷ ವಿರಾಟ್ ತಂಡವನ್ನು ಮುನ್ನಡೆಸಿದ್ರು. ಬ್ಯಾಟಿಂಗ್ನಲ್ಲಿ ತಂಡಕ್ಕೆ ಬೇಕಾದ ಸ್ಕೋರ್ ಸೆಟ್ ಮಾಡ್ತಾ ಇದ್ದರೆ ಕ್ಯಾಪ್ಟನ್ಸಿಯಲ್ಲಿ ತಂಡಕ್ಕೆ ಗೆಲುವು ತಂದುಕೊಡೋ ಪ್ಲಾನ್ಗಳ ಎಕ್ಸಿಕ್ಯೂಷನ್ ಆಗ್ತಾ ಇತ್ತು. ಟೀಮಿಗೆ ಬರೀ ಸ್ಕಿಲ್ ಇದ್ರೆ ಸಾಕಾಗಲ್ಲ, ಕರೆಂಟ್ ಹರಿಬೇಕು ಮೈಯಲ್ಲಿ, ಅದನ್ನು ಹರಿಸ್ತಾ ಇದ್ರು. ಕೊಹ್ಲಿ ಕ್ಯಾಪ್ಟನ್ಸಿ ವಹಿಸಿಕೊಂಡಾಗ ಭಾರತದ ಬೌಲರ್ಗಳು ವಿದೇಶಿ ಟೇಲೆಂಡರ್ಗಳನ್ನು ಅಂದರೆ ಎಂಟು, ಒಂಬತ್ತು ಹಾಗೂ ಹತ್ತನೇ ವಿಕೆಟ್ಗಳನ್ನು ಉರುಳಿಸೋಕೆ ಪರದಾಡ್ತಾ ಇದ್ರು. ಸ್ಪಿನ್ನರ್ಗಳು ಪ್ರತಿ ಪಂದ್ಯದಲ್ಲೂ ಅಷ್ಟು ಎಫೆಕ್ಟಿವ್ ಆಗಿ ಇರ್ತಾ ಇರಲಿಲ್ಲ. ಆಗಲೇ ರೆಡ್ ಬಾಲ್ ಫಾಸ್ಟ್ ಬೌಲಿಂಗ್ನಲ್ಲಿ Virat Kohli ಕ್ರಾಂತಿಗೆ ನಾಂದಿ ಹಾಡಿತು. ಮಹಮ್ಮದ್ ಶಮಿ, ಮಹಮ್ಮದ್ ಸಿರಾಜ್, ಬೂಮ್ರಾರಂತಹ ನೆಕ್ಸ್ಟ್ ಜನರೇಷನ್ ಫಾಸ್ಟ್ ಬೌಲರ್ಗಳು ಮುನ್ನೆಲೆಗೆ ಬಂದಿದ್ದರಲ್ಲಿ ಕೊಹ್ಲಿ ಪಾತ್ರ ತುಂಬ ಇದೆ. ಇಶಾಂತ್ ಶರ್ಮಾ ಕೂಡ ಕೊಹ್ಲಿ ಕ್ಯಾಪ್ಟನ್ಸಿಯಲ್ಲಿ ಮಿಂಚಿದ್ರು. Number one player, number one team. Kohli ಭಾರತದ ಕ್ರಿಕೆಟ್ ಇತಿಹಾಸದಲ್ಲೇ ಫಿಟ್ಟೆಸ್ಟ್ ಪ್ಲೇಯರ್ಗಳಲ್ಲಿ ಒಬ್ಬರು. ಒಬ್ಬ ಕ್ಯಾಪ್ಟನ್ ಫಿಟ್ನೆಸ್ಗೆ ಇಷ್ಟೊಂದು ಪ್ರಾಮುಖ್ಯತೆ ಕೊಟ್ಟರೆ ಇಡೀ ತಂಡ ಅದನ್ನು ಫಾಲೋ ಮಾಡುತ್ತೆ. ಮಾಡಲೇಬೇಕು ಅನ್ನೋ ರೀತಿಯಲ್ಲಿ ಯೋಯೋ ಟೆಸ್ಟ್ ಕೂಡ ತಗೊಂಬಂದರು Virat Kohli. ವಿರಾಟ್ರಿಂದ ಇಡೀ ತಂಡಕ್ಕೆ ಆ ಡೆಡಿಕೇಶನ್ ಬಂತು. ಟೀಮ್ನಲ್ಲಿ ಜಾಗ ಸಿಗಬೇಕು ಅಂದರೆ ಕೊಹ್ಲಿ ಸೇರಿದಂತೆ ಎಲ್ಲರೂ ಯೋಯೋ ಟೆಸ್ಟ್ ಪಾಸ್ ಆಗಲೇಬೇಕಾಗ್ತಿತ್ತು ಅವರಿದ್ದಾಗ. ತಂಡದಲ್ಲಿ ಬದಲಾವಣೆ ಕಾಣೋಕೆ ಶುರುವಾಯಿತು. ಎರಡು ಸಾವಿರದ ಹದಿನೈದರಲ್ಲಿ ಇಪ್ಪತ್ತೆರಡು ವರ್ಷಗಳ ನಂತರ ಭಾರತ ಶ್ರೀಲಂಕಾದಲ್ಲಿ ಟೆಸ್ಟ್ ಸೀರೀಸ್ ಗೆಲ್ತು. ಎರಡು ಸಾವಿರದ ಹದಿನಾರರಲ್ಲಿ ವೆಸ್ಟ್ ಇಂಡೀಸ್ನಲ್ಲಿ ಸೀರೀಸ್ ಗೆಲ್ತು. ಈ ಸೀರೀಸ್ನ ಮೊದಲ ಪಂದ್ಯದಲ್ಲಿ ಕೊಹ್ಲಿ ಡಬಲ್ ಸೆಂಚುರಿ ಬಾರಿಸಿದ್ರು. ಇದುವರೆಗೆ ವಿದೇಶದಲ್ಲಿ ಡಬಲ್ ಹಂಡ್ರೆಡ್ ಬಾರಿಸಿರೋ ಏಕೈಕ ಕ್ಯಾಪ್ಟನ್ ಕೊಹ್ಲಿ ನಮಗೆ. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಮೊದಲ ಬಾರಿಗೆ ಭಾರತ ಆಸ್ಟ್ರೇಲಿಯಾದಲ್ಲಿ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಗೆಲ್ತು.
ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲೂ ಕೂಡ ಅದೇ ರಿಪೀಟ್ ಆಯಿತು. ಆಸ್ಟ್ರೇಲಿಯಾ ವಿರುದ್ಧ ರನ್ ಬಾರಿಸೋದು ಅಂದರೆ ವಿರಾಟ್ ಕೊಹ್ಲಿಗೆ ಅದು ಯಾಕೆ ಅಷ್ಟಿಷ್ಟನೋ ಗೊತ್ತಿಲ್ಲ. ಅವರ ಕೊನೆ ಸೆಂಚುರಿ ಮೂವತ್ತನೇದು ಬಂದಿದ್ದು ಆಸೀಸ್ ವಿರುದ್ಧ. ಜೊತೆಗೆ ಆಸೀಸ್ ವಿರುದ್ಧ ತಗೊಂಡಾಗ ಅದು ಅವರ ಏಳನೇ ಸೆಂಚುರಿ ಕಾಂಗ್ರೂಗಳ ವಿರುದ್ಧ. ಆಸೀಸ್ ವಿರುದ್ಧ ಆರನೇ ಸೆಂಚುರಿ ಹೊಡೆದಿದ್ದ ಮಾಸ್ಟರ್ ಬ್ಲಾಸ್ಟರ್ ಸಚಿನ್ ತೆಂಡೂಲ್ಕರ್ ರೆಕಾರ್ಡನ್ನು ಬ್ರೇಕ್ ಮಾಡಿದ್ರು. ಎರಡು ಸಾವಿರದ ಹದಿನೆಂಟರಲ್ಲಿ ಸೌತ್ ಆಫ್ರಿಕಾ ವಿರುದ್ಧ ಮೂರು ಪಂದ್ಯಗಳ ಟೆಸ್ಟ್ ಸೀರೀಸ್. ಮೊದಲೆರಡು ಮ್ಯಾಚ್ನಲ್ಲಿ ಭಾರತ ಸೋಲ್ತು, ಆದರೆ ಮೂರನೇ ಮ್ಯಾಚ್ನಲ್ಲಿ ಭರ್ಜರಿ ಕಮ್ಬ್ಯಾಕ್ ಮಾಡೋದ್ರೊಂದಿಗೆ ಕ್ಯಾಪ್ಟನ್ ಕೊಹ್ಲಿ ಒಂದಷ್ಟು ಅದ್ಭುತ ದಾಖಲೆ ಬರೆದ್ರು. Test Cricket ಇತಿಹಾಸದಲ್ಲೇ ಮೂರು ಮ್ಯಾಚ್ಗಳ ಸೀರೀಸ್ನಲ್ಲಿ ಎಲ್ಲ ನೂರ ಇಪ್ಪತ್ತು ವಿಕೆಟ್ ಬಿದ್ದಿದ್ದು ಅದೇ ಮೊದಲು. ಆ ಸೀರೀಸ್ನಲ್ಲಿ Virat Kohli highest run scorer ಆಗಿದ್ರು. ಜೊತೆಗೆ ಸುನಿಲ್ ಗಾವಾಸ್ಕರ್ ಹಾಗೂ ಧೋನಿಯನ್ನು ಬೀಟ್ ಮಾಡಿ ಅತಿ ಹೆಚ್ಚು ರನ್ ಗಳಿಸಿರೋ ಕ್ಯಾಪ್ಟನ್ ಅನ್ನೋ ರೆಕಾರ್ಡ್ ಕೂಡ ಮಾಡಿದ್ರು. ಇನ್ನು ಎರಡು ಸಾವಿರದ ಹದಿನೆಂಟರ ಇಂಗ್ಲೆಂಡ್ ಸೀರೀಸ್, ಅದುವರೆಗೂ ಜೇಮ್ಸ್ ಆಂಡರ್ಸನ್ ಹಾಗೂ ಕೊಹ್ಲಿ ನಡುವೆ ಭಾರಿ ಪೈಪೋಟಿ ನಡೀತಾ ಇತ್ತು. ಹಲವು ಬಾರಿ ವಿರಾಟ್ ಆಂಡರ್ಸನ್ಗೆ ವಿಕೆಟ್ ಒಪ್ಪಿಸಿದರು. ಆದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಭಾರತ ಸೀರೀಸ್ ಸೋತರೂ ಕೂಡ ವಿರಾಟ್ ಒಮ್ಮೆನೂ ಆಂಡರ್ಸನ್ಗೆ ಔಟ್ ಆಗಲಿಲ್ಲ. ಜೊತೆಗೆ ಎರಡು ಅದ್ಭುತ ಸೆಂಚುರಿ ಕೂಡ ಬಂದವು. ಈ ಎರಡು ಸಾವಿರದ ಇಪ್ಪತ್ತೊಂದರ ಇಂಗ್ಲೆಂಡ್ ಸೀರೀಸ್ನಲ್ಲಿ ಲಾರ್ಡ್ಸ್ನಲ್ಲಿ ಲಾರ್ಡ್ಸ್ ಟೆಸ್ಟ್ನಲ್ಲಿ ಭಾರತ ಸೋಲೋ ಭೀತಿಯಲ್ಲಿದ್ದಾಗ ವಿರಾಟ್ ಒಂದು ಲೆಜೆಂಡ್ರಿ ಸ್ಟೇಟ್ಮೆಂಟ್ ಕೊಟ್ಟಿದ್ರು. For sixty overs they should feel hell out there. ಅಂದರೆ ಅರವತ್ತು ಓವರ್ನಲ್ಲಿ ಅವರಿಗೆ ನರಕ ತೋರಿಸಬೇಕು ಅಂತ. ಆ ಇನ್ನಿಂಗ್ಸ್ನಲ್ಲಿ ಐವತ್ತೊಂದು ಪಾಯಿಂಟ್ ಐದು ಓವರ್ನಲ್ಲಿ ಇಂಗ್ಲೆಂಡ್ ಆಲ್ ಔಟ್ ಆಯಿತು. ಭಾರತ ನೂರೈವತ್ತೊಂದು ರನ್ಗಳಿಂದ ಗೆಲ್ತು. ಹೀಗೆ Virat ಇಂಟರ್ನ್ಯಾಷನಲ್ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ವರೆಗೂ ತಂಡವನ್ನು ಮುನ್ನಡೆಸಿದ್ರು. ಫೈನಲ್ನಲ್ಲಿ ಡಿಸಪಾಯಿಂಟ್ಮೆಂಟ್ ಆದರೂ ಕೂಡ ಅವರ ಹಿಂದಿನ ಎಂಟು ವರ್ಷಗಳ ಆ ಜರ್ನಿಯನ್ನು ಇಂಡಿಯನ್ ಕ್ರಿಕೆಟ್ನ Golden Era ಅಂತಲೇ, ಸುವರ್ಣ ಯುಗ ಅಂತಲೇ ಕನ್ಸಿಡರ್ ಮಾಡಲಾಗುತ್ತೆ. ವಿರಾಟ್ ಕ್ಯಾಪ್ಟನ್ಸಿಯಲ್ಲಿ ಅರವತ್ತೆಂಟು ಟೆಸ್ಟ್ ಆಡಿದ ಭಾರತ ನಲವತ್ತರಲ್ಲಿ ಗೆದ್ದಿದೆ, ಸೋತಿದ್ದು ಹದಿನೇಳು ಮಾತ್ರ. ಲಾಸ್ ರೇಟ್ ಕೇವಲ ಇಪ್ಪತ್ತೈದು ಪರ್ಸೆಂಟ್. ವಿರಾಟ್ ಕ್ಯಾಪ್ಟನ್ಸಿಯಲ್ಲಿ ಹನ್ನೊಂದು ಹೋಮ್ ಸೀರೀಸ್ಗಳಲ್ಲಿ ಭಾರತ ಒಂದೂ ಸೋತಿಲ್ಲ. Virat Kohli ಟೆಸ್ಟ್ ತಂಡ ಭಾರತದಲ್ಲಿ ಅನ್ಡಿಫೀಟೆಡ್. ಕ್ಯಾಪ್ಟನ್ ಆಗಿ ಐವತ್ನಾಲ್ಕು ಪಾಯಿಂಟ್ ಎಂಟು ಸೊನ್ನೆಯ ಆವರೇಜ್ನಲ್ಲಿ ಐದು ಸಾವಿರದ ಎಂಟುನೂರ ಅರವತ್ನಾಲ್ಕು ರನ್ ಗಳಿಸಿದ್ದಾರೆ. ಕ್ಯಾಪ್ಟನ್ ಆಗಿ ಪಂದ್ಯವೊಂದರಲ್ಲಿ ಹೈಯೆಸ್ಟ್ ಸ್ಕೋರ್ ಕೂಡ ಗಳಿಸಿದ್ದಾರೆ. ಸೌತ್ ಆಫ್ರಿಕಾ ವಿರುದ್ಧ two fifty four not out. ಟೆಸ್ಟ್ನಲ್ಲಿ ಅತಿ ಹೆಚ್ಚು ಡಬಲ್ ಸೆಂಚುರಿ, ಏಳು ಡಬಲ್ ಸೆಂಚುರಿ ಹೊಡೆದಿರೋ ಭಾರತೀಯ, ಏಳು ಡಬಲ್ ಸೆಂಚುರಿ ಬಾರಿಸಿರೋ ಏಕೈಕ ಕ್ಯಾಪ್ಟನ್ ಕೂಡ. ಎರಡು ಸಾವಿರದ ಹದಿನಾರರಿಂದ ಇಪ್ಪತ್ತೊಂದರವರೆಗೆ I C C test team ರ್ಯಾಂಕಿಂಗ್ನಲ್ಲಿ ಭಾರತ ನಂಬರ್ ಒನ್ನಲ್ಲಿತ್ತು. ಮೊದಲ I C C test championship final ತಲುಪಿತ್ತು. ಎರಡು ಸಾವಿರದ ಹದಿನೈದು ಹದಿನೇಳರ ಅವಧಿಯಲ್ಲಿ ನಿರಂತರ ಒಂಬತ್ತು ಟೆಸ್ಟ್ ಸೀರೀಸ್ಗಳನ್ನು ಭಾರತ ಗೆಲ್ಲುತ್ತೆ. ಈ ದಾಖಲೆಯನ್ನು ವಿರಾಟ್ ರಿಕಿ ಪಾಂಟಿಂಗ್ ಜೊತೆಗೆ ಶೇರ್ ಮಾಡಿಕೊಂಡ್ರು. ಏನೋ ಕ್ಯಾಪ್ಟನ್ಸಿ ಬಿಟ್ಟು ಪರ್ಸನಲ್ ರೆಕಾರ್ಡ್ಸ್ ನೋಡಿದ್ರೆ ನೂರ ಇಪ್ಪತ್ತ್ಮೂರು ಮ್ಯಾಚ್ಗಳಲ್ಲಿ ಒಂಬತ್ತು ಸಾವಿರದ ಇನ್ನೂರ ಮೂವತ್ತು ರನ್ ಗಳಿಸಿದ್ದಾರೆ. ಸಚಿನ್ ತೆಂಡೂಲ್ಕರ್, ರಾಹುಲ್ ದ್ರಾವಿಡ್, ಸುನಿಲ್ ಗಾವಾಸ್ಕರ್ ಬಿಟ್ಟರೆ ಭಾರತಕ್ಕೆ ಹೈಯೆಸ್ಟ್ ರನ್ ಸ್ಕೋರರ್. ಮೂವತ್ತು ಸೆಂಚುರಿಯೊಂದಿಗೆ ಈ ಲಿಸ್ಟ್ನಲ್ಲೂ ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಆಸ್ಟ್ರೇಲಿಯಾದಲ್ಲಿ ನಾಲ್ಕು ಸೆಂಚುರಿ ಬಾರಿಸಿದರು. ಸೊ ಒಂದೇ ಸೀರೀಸ್ನಲ್ಲಿ ವಿದೇಶಿ ನೆಲದಲ್ಲಿ ನಾಲ್ಕು ಸೆಂಚುರಿ ಬಾರಿಸಿರೋ ಏಕೈಕ ಭಾರತೀಯ. ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಕೊಹ್ಲಿ ಅದ್ಭುತ ಫಾರ್ಮ್ನಲ್ಲಿದ್ದರು.
ಅವರು ಸೆಂಚುರಿ ಹೊಡಿದೆ ಔಟ್ ಆದರೆ ಆಶ್ಚರ್ಯ ಆಗ್ತಾ ಇತ್ತು. ಆ ವರ್ಷ ಟೆಸ್ಟ್ನಲ್ಲಿ ಸಾವಿರದ ಐವತ್ತೊಂಬತ್ತು ರನ್ ಬಾರಿಸಿದ್ರು. ಹೋಮ್ ಸೀಸನ್ನಲ್ಲಿ ಇದು ಭಾರತದ ಪ್ಲೇಯರ್ ಒಬ್ಬರ ಹೈಯೆಸ್ಟ್ ರನ್. ಇಂಗ್ಲೆಂಡ್, ನ್ಯೂಜಿಲೆಂಡ್, ಆಸ್ಟ್ರೇಲಿಯಾಗಳಂತಹ ದೈತ್ಯ ತಂಡಗಳ ಬೌಲರ್ಗಳನ್ನು ಕನಸಲ್ಲೂ ಕಾಡಿದ್ದಾರೆ, ನಿದ್ದೆಗೆಡಿಸಿದ್ದಾರೆ. ಎರಡು ಸಾವಿರದ ಹನ್ನೆರಡು, ಹದಿನೈದು, ಹದಿನಾರು, ಹದಿನೆಂಟು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅತಿ ಹೆಚ್ಚು ರನ್ ಗಳಿಸಿರೋ ಬ್ಯಾಟರ್. ಅವರ ದಾಖಲೆಗಳನ್ನು ಹೇಳ್ತಾನೆ ಹೋಗ್ಬೋದು. ಈಗಲೂ ಕೊಹ್ಲಿ ಅವರ ಇಂಟೆನ್ಸಿಟಿ ಮ್ಯಾಚ್ ಮಾಡೋ ಪ್ಲೇಯರ್ ಇಲ್ಲ. ಸಾಕಷ್ಟು Test Cricket ಅವರಲ್ಲಿ ಇನ್ನೂ ಉಳ್ಕೊಂಡಿದೆ ಅನ್ನೋದೇ ಅವರ ಫ್ಯಾನ್ಸ್ ಮತ್ತು ಕ್ರಿಕೆಟ್ ಅನಲಿಸ್ಟ್ಗಳ ಲೆಕ್ಕಾಚಾರ. ಅವರ ಕೈಗೆ ಈಸಿಯಾಗಿ ಸಿಗಬಹುದಾದ ರೆಕಾರ್ಡ್ಸ್ ಇನ್ನೂ ಸಾಕಷ್ಟಿದ್ದಾವೆ. ಆದರೂ ಫಿಟ್ ಆಗಿದ್ರೂ ಕೂಡ ಈಗ ಇಪ್ಪತ್ತಿಪ್ಪತ್ತೆರಡು ವರ್ಷದ ಹುಡುಗರು ಕಂಪೇರ್ ಮಾಡಿದ್ರೂ ಅವರು ಫಿಟ್ ಆಗಿದ್ದಾರೆ ಕೊಹ್ಲಿ. ಆದರೂ ಕೂಡ ಯಂಗ್ಸ್ಟರ್ಸ್ಗೆ ದಾರಿ ಮಾಡಿಕೊಡ್ತಾ ಇದ್ದಾರೆ. ಪೀಕ್ನಲ್ಲಿದ್ದಾಗಲೇ ಇಳಿದು ಹೋಗೋ ಅವರ ಗುರು ಧೋನಿಯ ದಾರಿಯಲ್ಲಿ ನಡೀತಾ ಇದ್ದಾರೆ. ಸದ್ಯಕ್ಕೆ ನಾವು ಕೇಳ್ಕೊಳ್ಳೋದೇನು ಅಂದರೆ, ಆರ್ ಸಿ ಬಿ ಭರ್ಜರಿ ಮೊಮೆಂಟಮ್ನಲ್ಲಿರೋ ಈ ಟೈಮ್ನಲ್ಲಿ I P L trophy ಕೂಡ ಅವರಿಗೆ ಸಿಕ್ಕರೆ ಅದ್ಭುತ. ಅದು ಎಲ್ರಿಗೂ ಖುಷಿಯಾಗುತ್ತೆ. ಕ್ರಿಕೆಟ್ ಫ್ಯಾನ್ಸ್ಗೆ, ಯಾವುದೇ ಫ್ರಾಂಚೈಸಿನ ಫಾಲೋ ಮಾಡೋರಿರಲಿ, ಖುಷಿ ಪಡ್ತಾರೆ. ಸ್ನೇಹಿತರೆ, Virat Kohli ಒಂದು ಫಾರ್ಮ್ಯಾಟ್ನಲ್ಲಿ ಕಂಟಿನ್ಯೂ ಆಗ್ತಾ ಇದ್ದಾರೆ. ಅವರು ಇಷ್ಟಪಡೋ format O D I, one day. Chase master ಅನ್ನೋ ಬಿರುದು ತಂದುಕೊಟ್ಟಿರೋದೇ ಒ ಡಿ ಐ ಕ್ರಿಕೆಟ್ ಅವರಿಗೆ. ಸೊ ಇನ್ನೂ ಸಾಕಷ್ಟು ಚೇಸಿಂಗ್, ಹತ್ತಾರು ಸೆಂಚುರಿ ಅವರ ಬ್ಯಾಟ್ ಮೂಲಕ ಬರಲಿ ಅಂತ ನಾವು ಕೂಡ ಆಶಿಸ್ತೀವಿ. ಒಳ್ಳೆಯದಾಗಲಿ Virat Kohli ಅವರಿಗೆ. ಹಾಗೆ thanks.